ಇನ್ನೊಂದು ಅತ್ಯಂತ ವಿಶೇಷವಾದ್ದನ್ನು ನಿಮಗೆ ತೋರಿಸ್ಬೇಕು ಅಂತ ಇಷ್ಟಪಡ್ತೀನಿ. ನಮ್ಮ ನಟ ನಟಿಯರ ಹುಟ್ಟಿದ ತಾರೀಕಿಗೆ ಸರಿಹೊಂದುವಂತಹ ನೋಟುಗಳನ್ನ ನಿಮಗೆ ತೋರಿಸ್ಬೇಕು ಅಂತ ಇಷ್ಟಪಡ್ತೀನಿ. ನಿಮಗೆ ಈಗ ಹೇಳಿದಾಗೆ ನೋಡಿ, dr.rajkumar ಅವರ ಹುಟ್ಟಿದ ದಿನಾಂಕ ಮತ್ತು ಅವರ ತೀರ್ಕೊಂಡ ದಿನಾಂಕಕ್ಕೆ ಸರಿಹೊಂದುವಂತಹ ನೋಟುಗಳು, ಹಾಗೆ ವಿಷ್ಣುವರ್ಧನ್ನ ಹುಟ್ಟಿದ ದಿನಾಂಕ ಮತ್ತು ತೀರ್ಕೊಂಡ ದಿನಾಂಕ ಇವಕ್ಕೆ ಸರಿಹೊಂದುವಂತಹ ನೋಟುಗಳು ಮತ್ತು ಅವರ ವಿಶೇಷತೆಗಳು, ಅವರ ನಟನೆಯ ಬಗ್ಗೆ ಇರುವಂತಹ ವಿಶೇಷತೆಗಳನ್ನು ಕೂಡ ಅಲ್ಲಿ ತಿಳಿಸಿದ್ದೀನಿ. ಇವುಗಳನ್ನ ನೋಡಿದಾಗ ಮತ್ತು ಓದಿದಾಗ ನಿಮಗೆ ಅನೇಕ ರೀತಿಯಾದಂತಹ ಜ್ಞಾನಾರ್ಜನೆ ಆಗುತ್ತೆ. ಹೀಗಾಗಿ ಈ ನಮ್ಮ ಸಂಗ್ರಹ ಕೇವಲ ಒಬ್ಬರಿಗೆ ಅಚ್ಚರಿಯನ್ನು ಉಂಟು ಮಾಡೋದಷ್ಟೇ ಅಲ್ಲ, ಇದು ಕ್ರಿಯಾತ್ಮಕವಾಗೂ ಇರುತ್ತೆ, ಜ್ಞಾನಾರ್ಜನೆ ಒಳಗೊಂಡಿರುತ್ತೆ. ಹೀಗಾಗಿ ಬೇರೆಯವರಿಗೆ ಸಂತೋಷವನ್ನು ಕೂಡ ಕೊಡುತ್ತೆ. ಇಲ್ಲಿ ನೋಡಿ, ದೇವಾನಂದು, ಗೀತಾದತ್ತು ಮತ್ತು ರಾಜ್ ಕಪೂರು, ಶಮ್ಮಿ ಕಪೂರು, ಈ ರೀತಿ ಅನೇಕ ಹಿಂದಿ ನಟ ನಟಿಯರ, ರಜನಿಕಾಂತು, ಅನೇಕರ ಹುಟ್ಟಿದ ಹಬ್ಬಕ್ಕೆ ಸರಿಹೊಂದುವಂತಹ ನೋಟುಗಳನ್ನ ನಾನು ಸಂಗ್ರಹ ಮಾಡಿದ್ದೀನಿ. ಇಲ್ಲಿ ಕಮಲ್ ಹಾಸನ್ದು ಹುಟ್ಟಿದ ದಿನಾಂಕ ಇದೆ. ಇದಲ್ಲದೆ ಅಮಿತಾಬ್ ಬಚ್ಚನ್ನ ಇಡೀ ಕುಟುಂಬದ ನೋಟುಗಳನ್ನ ನೀವು ನೋಡ್ಬೋದು. ಅಮಿತಾಬ್ ಬಚ್ಚನ್ನು, ಜಯಾ ಬಚ್ಚನ್ನು, ಅಭಿಷೇಕ್ ಬಚ್ಚನ್ನು, ಐಶ್ವರ್ಯ ರಾಯ್ ಎಲ್ಲ ನೋಟುಗಳನ್ನ ನೀವು ನೋಡ್ಬೋದು. ಕೆಲವು ಕ್ರಿಕೆಟರ್ಸ್ದು ಕೂಡ ನನ್ನ ಬಳಿ ಇದೆ. ಇದುವರೆಗೂ ನಿಮಗೆ ಪ್ರೈಮ್ ಮಿನಿಸ್ಟ್ರು, ಪ್ರೆಸಿಡೆಂಟು, ಅದಕ್ಕೆ ಅವರ ಅಧಿಕಾರಕ್ಕೆ ಬಂದಂಥ ದಿನಾಂಕದ ನೋಟುಗಳನ್ನ ನಿಮಗೆಲ್ಲ ತೋರಿಸಿದೆ. kannada ನಟ ನಟಿಯರು, ಹಿಂದಿ ನಟ ನಟಿಯರು, ಅವುಗಳನ್ನೆಲ್ಲ ನೋಡಿದ್ರಿ. ಅದೇ ರೀತಿ ನೋಟ್ನಲ್ಲಿ ಇನ್ನೊಂದು ಥೀಮ್ ಮಾಡಿರ್ತೀವಿ ನಾವು. ಅದೇನಪ್ಪ ಅಂತಂದರೆ ಫ್ಯಾನ್ಸಿ ನಂಬರ್ ನೋಟ್ ಅಂತ. ಒಂದು ನೋಟ್ನಲ್ಲಿ 6 ಡಿಜಿಟಿನ ಸಂಖ್ಯೆ ಇರುತ್ತೆ ಅನ್ನೋದನ್ನು ಮೊದಲೇ ಹೇಳಿದೆ. ಅದನ್ನು ಅತ್ಯಂತ ವಿಶಿಷ್ಟವಾದ ರೀತಿಯಲ್ಲಿ ನಾವು ಸಂಗ್ರಹಗಳನ್ನ ಮಾಡ್ತೀವಿ. ಉದಾಹರಣೆಗೆ ನೋಡಿ, ಇಲ್ಲಿ 1 ರೂಪಾಯಿ ನೋಟು 030 ಅನ್ನೋದು ಕಾಮನ್ ಇಲ್ಲಿ. ಆಮೇಲೆ 610ರಿಂದ 690ರವರೆಗೂ ಇದೆ. ಇದರಲ್ಲಿ ಪ್ರಿಫಿಕ್ಸ್ ನೋಡ್ಬೋದು. ಈ ಪ್ರಿಫಿಕ್ಸ್ ಅನ್ನೋದು ಇಲ್ಲಿ 000A, ಅದು ಯಾವುದೇ ನೋಟನ್ನು ಪ್ರಿಂಟ್ ಮಾಡಬೇಕಾದ್ರೆ ಬರುವಂತಹ ಮೊದಲ ಪ್ರಿಫಿಕ್ಸು. ಆ ರೀತಿ ಮೊದಲ ಪ್ರಿಫಿಕ್ಸ್ನ ನೋಟುಗಳನ್ನ ಸಂಗ್ರಹ ಮಾಡೋದು ಅತ್ಯಂತ ಕ್ವಚಿತ ಮತ್ತು ಕಷ್ಟ ಸಾಧ್ಯ.
ಹಾಗಾಗಿ ಅವುಗಳನ್ನ ಮಾಡ್ತೀವಿ. ಇಲ್ಲಿ ಮುಂದಿನ 5 ರೂಪಾಯಿ ನೋಟಲ್ಲಿ 012012 ಅಂತಿದೆ. ಅಂದರೆ ನೋಟು ನಂಬರು ರಿಪೀಟ್ ಆಗುತ್ತೆ. We call that as alliteration number. 012012, ಅದಾದಮೇಲೆ 123123, ಅದಾದಮೇಲೆ 234234, ಈ ರೀತಿ 345 345, 456 456, ಈ ಥರದ ನಂಬರ್ಗಳು ಮಾಡುವಂಥದ್ದು. ಆಮೇಲೆ ಇಲ್ಲಿ ಮುಂದೆ ನೋಡುವಂಥದ್ದು 000102. ಅದ್ರ ಪಕ್ಕದಲ್ಲಿ ಮಿರರ್ ಇಟ್ಟರೆ, ಕನ್ನಡಿ ಇಟ್ಟರೆ ಏನು ಕಾಣುತ್ತೆ ಅಂತಂದರೆ ಕೆಳಗಡೆ ನೋಡ್ಬೋದು ನೀವು, 102 000 ಅಲ್ವಾ? ಹಾಗೆ ಮಿರರ್ ನಂಬರ್ಗಳದು ಅದನ್ನು ನೋಡ್ತೀರಿ. ಇಲ್ಲಿ 00 ಕಾಮನ್ನು, 1221, 1331, ಆ ಥರ 119 1991 ಈ ರೀತಿ ಬರುವಂಥದ್ದು. ಇದು ಫ್ಯಾನ್ಸಿ ನಂಬರ್ ನೋಟು. ನನ್ನ ಎಲ್ಲ ನೋಟುಗಳನ್ನ ನೋಡಿ ಇದರ ಒಂದು ಕಾಮನ್ ವಿಶೇಷತೆ ಏನು ಅನ್ನೋದನ್ನು ತಾವುಗಳು ಹೇಳಬೇಕು. ಮತ್ತೊಂದು ಸಲ ಗಮನ ಇಟ್ಟು ನೋಡಿ, ಕೊನೆಯಲ್ಲಿ ಕೇಳ್ತೀನಿ ಅದರ ವಿಶೇಷತೆ ಏನು ಅಂತ ಉತ್ತರ ಹೇಳಿ. ಇದು 10 ರೂಪಾಯಿ ನೋಟು. ಸೀರಿಯಲ್ ನಂಬರ್ ನೋಡಿ, 10ರಿಂದ 90ರವರೆಗೂ ಇದೆ ಮೊದಲನೇದು, ಕಾಣುತ್ತಾ? ಆಮೇಲೆ 1234 ಕಾಮನ್ ನಂಬರು, ಅದಾದಮೇಲೆ 01ಇಂದ 09ವರೆಗೂ ಇದೆ, 10ವರೆಗೂ ಇದೆ, ನೋಡಿದ್ರಾ? ಆ ಥರದ ನಂಬರ್ಗಳು. ಅದಾದಮೇಲೆ ಇಲ್ಲಿ 1011, 2022, 2022, 3033, 4044 ಆ ಥರ ಇರೋದು. ಅದಾದಮೇಲೆ ಇಲ್ಲಿ ಒಂದೇ ನೋಟ್ನಲ್ಲಿ ಎರಡು ನಂಬರ್ನ ಕಾಂಬಿನೇಷನ್ ಹಾಕಿದ್ವಿ, ಅದನ್ನು ಗಮನಿಸ್ಬೋದು. 100, 111, 100ರಿಂದ 900ವರೆಗೂ ಇದೆ. ಇಲ್ಲಿ 111ರಿಂದ 999ರವರೆಗೂ ಇದೆ. ಈ ಥರ ಒಂದೇ ನೋಟ್ನಲ್ಲಿ ಎರಡು ಕಾಂಬಿನೇಷನ್. ಇಲ್ಲಿ ನಂಬರ್ಗಳು ರಿಪೀಟ್ ಆಗ್ತಾ ಹೋಗುತ್ತೆ, ನಂಬರ್ಗಳು ರಿಪೀಟ್ ಆಗ್ತಾ ಹೋಗುತ್ತೆ. ಉದಾಹರಣೆಗೆ ಏನಪ್ಪ ಅಂತಂದರೆ 01 01 01, 02 02 02, ಆ ಥರ 12 12 12. ಅದಾದಮೇಲೆ 1 ಲಕ್ಷದಿಂದ 10 ಲಕ್ಷದವರೆಗೂ ಇದೆ. ನಿಮ್ಮ ಮಾಹಿತಿಗೋಸ್ಕರ ಹೇಳುವಂಥದ್ದು, 10 ಲಕ್ಷ ಅಂದರೆ 7 ಡಿಜಿಟ್ ಇರುವಂತಹ ಸಂಖ್ಯೆ. ಯಾವುದೇ ಸೀರೀಸಲ್ಲಿ 7 ಡಿಜಿಟ್ ಇರುವಂತಹ ಸಂಖ್ಯೆ ಕೊನೆಯ ಸಂಖ್ಯೆ ಆಗಿರುತ್ತೆ. 10 ರೂಪಾಯಿ ಅತಿ ಸಾಮಾನ್ಯನೂ ಉಪಯೋಗಿಸ್ಬೋದಾದಂತಹ ನೋಟು. 140 ಕೋಟಿ ಜನರಲ್ಲಿ 10 ಲಕ್ಷ ಬರೋದು ಬಹಳ ಕ್ವಚಿತ. ಆ ನೋಟನ್ನು ಸಂಗ್ರಹ ಮಾಡೋದು ಬಹಳ ಕಷ್ಟ ಸಾಧ್ಯ.
ಅಂಥದ್ದನ್ನು ಮಾಡಿದ್ವಿ. ಇದು ಒಂದು ಅತ್ಯಂತ ವಿಶಿಷ್ಟವಾದಂತಹ ಮಿರರ್ ನಂಬರ್ನ ಕಲೆಕ್ಷನ್ನು, ಭಾಳ ಕ್ವಚಿತವಾದಂಥದ್ದು, ಎಲ್ಲೂ ನೋಡಲಿಕ್ಕೆ ನಿಮ್ಗೆ ಸಿಗೋದಿಲ್ಲ. ಉದಾಹರಣೆಗೆ ನೋಡಿ, ಮೊದಲನೇದರಲ್ಲಿ 1 ಲಕ್ಷ ಕಾಣುತ್ತೆ, ಅದರ ಪಕ್ಕದಲ್ಲಿ ಮಿರರ್ ಇಟ್ಟರೆ ಕೊನೆಯಲ್ಲಿ ಒಂದು ಕಾಣುತ್ತೆ, ಹೌದಾ? ಕಾಣ್ತಾ ಇದೆಯಾ? ಅದೇ ಥರ 11 11, 111 111, 4 1 4 1, 5 1 5 1, 6 1 6 1, ಈ ರೀತಿ ಎರಡರಲ್ಲಿದೆ, 3 ಮತ್ತು 4ರಲ್ಲಿದೆ, 5 6, 7 8, ಇಲ್ಲಿ 9ರಲ್ಲಿ ಕೂಡ ನಾನು ಮಾಡಿದೆ. ಈ ರೀತಿ 9ರವರೆಗೂ ಈ ನೋಟುಗಳನ್ನ ಸಂಗ್ರಹಿಸೋದು ಅತ್ಯಂತ ಕಠಿಣವಾದ ಕೆಲಸ. ಇಲ್ಲೂ ಕೂಡ ಮಿರರ್ ನಂಬರ್ ಇದೆ, 102, ಅದರ ಪಕ್ಕದಲ್ಲಿ ಮಿರರ್ ಇಟ್ಟರೆ 201, ಎಲ್ಲನೂ ಅದೇ ಥರ ಇದೆ. ಇಲ್ಲಿ ಕೂಡ ಅಷ್ಟೇ, 111 000, ಅದ್ರ ಪಕ್ಕದಲ್ಲಿ ಮಿರರ್ ಇಟ್ಟರೆ 000 111, ರಿವರ್ಸ್ ಕಾಣುತ್ತೆ, ಆ ಥರ ಕಾಣುತ್ತೆ. ಹೀಗೆ ಇದು ಅಷ್ಟೇ. ಇಲ್ಲಿ ನೋಡಿ, 111 222, 1 2 2 3 3 4 4 5 5 6 ಆ ಥರ ಬರುತ್ತೆ. ಇಲ್ಲೂ ಅಷ್ಟೇ 1 2 2 3 3 4 4 5 5 6 ಆ ಥರ ಬರುತ್ತೆ. ಇದು ಮಿರರ್ ನಂಬರ್. ಇದಲ್ಲದೆ ಯಾರೂ ಸಂಗ್ರಹ ಮಾಡದೇ ಇರುವಂತಹ ಇನ್ನೊಂದು ವಿಶಿಷ್ಟವಾದಂತಹ ಸಂಗ್ರಹ ನನ್ನಲ್ಲಿರೋದೇನಪ್ಪ ಅಂದರೆ, ಬಹುಶಃ ನಿಮಗೆಲ್ಲ ಸಣ್ಣ ವಯಸ್ಸಿನಲ್ಲಿ ಕಲ್ತಿರ್ತಕ್ಕಂತಹ ಗುಣಾಕಾರದ ಮಗ್ಗಿ ಜ್ಞಾಪಕ ಇರ್ಬೋದು. ಅದು ಜ್ಞಾಪಕ ಇಲ್ಲ ಅಂದರೆ ನಿಮ್ಮ ನೆನಪನ್ನು ತಾಜಾಗೊಳಿಸ್ಲಿಕ್ಕೋಸ್ಕರ ನೋಟಿನ ಮೂಲಕ ಅದನ್ನು ನಿಮಗೆ ತೋರಿಸೋದಕ್ಕೆ ಇಷ್ಟಪಡ್ತೇನೆ. ಅದು ಹೇಗಪ್ಪ ಅಂತಂದರೆ ನೋಡಿ, ಇದು ಮಲ್ಟಿಪ್ಲಿಕೇಶನ್ ಟೇಬಲ್ ಥ್ರೂ ನೋಟ್ಸ್. ಇಲ್ಲಿ ಕಾಣಿಸ್ತಿದೆಯಾ? 1 1 ಸ 1, 2 1 2 ಸ 2, 1 3 ಸ 3, 1 10 ಸ 10. ಹಾಗೆ ಇದು ಎರಡರ ಬಗ್ಗೆ 3 4 ಈ ಥರ ತೋರಿಸುವಂಥದ್ದು. ಹೀಗೆ 5 6 7 8 9 10. ಇದೇ ರೀತಿ ಸ್ಟಾರ್ ನೋಟ್ಗಳು ಅಂತ ಬರುತ್ತೆ. ಸ್ಟಾರ್ ನೋಟ್ ಅಂದರೆ ಏನು ಅಂದರೆ, ಈ ನಂಬರ್ ಇರುವಂತಹ ಒಂದು ನೋಟು ಹಳೆಯ ನೋಟು ಹಳೇದಾಗ್ಬಿಟ್ರೆ ಅದಕ್ಕೆ ಸ್ಟಾರ್ ಹಾಕಿ ಮತ್ತೆ ಅದೇ ನಂಬರ್ ಹಾಕಿ ಮತ್ತೆ ರಿಲೀಸ್ ಮಾಡ್ತಾರೆ ಗೌರ್ಮೆಂಟ್ನವರು. ಹಾಗಾಗಿ ಸ್ಟಾರ್ ನೋಟುಗಳು ಸಿಗೋದು ದುರ್ಲಭ, ಅದು ಅದರ ವಿಶೇಷತೆ. ಹಾಗೆ ಸ್ಟಾರ್ ನೋಟುಗಳನ್ನ ಕಲೆಕ್ಟ್ ಮಾಡಿದ್ದೀವಿ. ನಮ್ಮ ಹಿಂದೂಗಳಿಗೆ ಬಹು ಮುಖ್ಯವಾದ ಸಂಖ್ಯೆ ಯಾವುದು ಹೇಳ್ತೀರಾ ಯಾರಾದರೂ? ಬಹುಶಃ ತಲೆ ಕೆರ್ಕೊಳ್ಬೇಕಾದಂಥ ಪ್ರಸಂಗ. 108 ನಮಗೆ ಮುಖ್ಯವಾದಂತಹ ನಂಬರು. ನೋಡಿ, ಇಲ್ಲಿದೆ 108. ಅದಾದಮೇಲೆ 11ರಿಂದ 99, 108 ಕಾಮನ್. ಹಾಗೆ ಇಲ್ಲೂ ಕೂಡ ಅಷ್ಟೆ, 11ರಿಂದ 100ರವರೆಗೂ 100 ರೂಪಾಯಿ ನೋಟಲ್ಲಿ. ಈ ರೀತಿ ಅನೇಕ ಕಾಂಬಿನೇಷನ್ಗಳನ್ನ ಮಾಡ್ಬೋದು. ಈಗ ತಾನೇ ಹೇಳಿದೆ 108 ನಮಗೆ ಅತ್ಯಂತ ಪ್ರಮುಖವಾದ ಸಂಖ್ಯೆ ಅಂತ. ಈ 4 ಶೀಟ್ಗಳಲ್ಲಿ ಬರುವಂತಹ ಎಲ್ಲ ನೋಟುಗಳಲ್ಲೂ 108 ನೀವು ಗಮನಿಸ್ಬೋದು. ಮುಂದೆ ನಾನು ತೋರಿಸುವಂತಹ theme polymer notes of the world ಅಂತ. ಅಂದರೆ ಪಾಲಿಮರ್ ನೋಟ್ಸ್ ಅಂತಂದರೆ ಪ್ಲಾಸ್ಟಿಕ್ ನೋಟುಗಳು. ನಮ್ಮ ದೇಶದಲ್ಲೂ ಕೂಡ 10 ರೂಪಾಯಿನ ಪ್ಲಾಸ್ಟಿಕ್ ನೋಟನ್ನು ತರ್ತೀವಿ ಅಂತ ಈಗ 10 ವರ್ಷದಿಂದ ಹೇಳ್ತಾನೆ ಇದ್ದಾರೆ. ಇನ್ನೂ ಅದು ಬರೋದಿದೆ. ಬಹುಶಃ ನನ್ನ ಮೊಮ್ಮಗಳ ಕಾಲಕ್ಕೆ ಅದು ಬರಬಹುದು ಅಂತ ನಾನು ಅಪೇಕ್ಷೆ ಪಟ್ಟಿದ್ದೀನಿ. ಅದೇ ರೀತಿ ಇಲ್ಲಿ ನೋಡಿ, ಇವುಗಳ ವಿಶೇಷತೆ ಏನು ಅಂದರೆ ಇದು ಸುಲಭವಾಗಿ ಹರಿಯೋದಿಲ್ಲ, ಮಾಸೋದಿಲ್ಲ, ಮಾಸಿದ್ರೂ ಅದನ್ನು ತೊಳಿಬೋದು, ಮತ್ತು ಇದು ಬಹಳ ದೀರ್ಘಕಾಲ ಬಳಕೆ ಬರುತ್ತೆ. ಅಲ್ಲದೆ ಇದನ್ನು ಸುಲಭವಾಗಿ ಕಾಪಿ ಮಾಡೋಕ್ಕಾಗೋದಿಲ್ಲ, ಫೇಕ್ ಮಾಡೋಕ್ಕಾಗೋದಿಲ್ಲ. ಇದಕ್ಕೆ ವಿಶೇಷವಾದಂತಹ ಇಂಕ್ ಬೇಕು. ಅದು ಅತ್ಯಂತ ದುಬಾರಿ ಇಂಕು, ಎಲ್ಲರಿಗೂ ಸಿಗುವಂಥದ್ದಲ್ಲ. ಹಾಗಾಗಿ ಈ ವಿಶೇಷವಾದಂತಹ ಪಾಲಿಮರ್ ನೋಟ್ಗಳನ್ನ ಅನೇಕ ದೇಶಗಳು ಮಾಡಿದ್ದಾರೆ. ಇದುವರೆಗೂ ಸುಮಾರು 150 ದೇಶಕ್ಕೂ ಹೆಚ್ಚು ಎಲ್ಲ ದೇಶಗಳು ಇವುಗಳನ್ನ ಮಾಡಿದ್ದಾರೆ. ನನ್ನ ಬಳಿ ಎಲ್ಲ ದೇಶಗಳದ್ದು ಸಂಗ್ರಹ ಇಲ್ಲ, ಅದನ್ನೆಲ್ಲ ಮಾಡೋದು ಅಷ್ಟು ಸಾಧ್ಯವೂ ಇಲ್ಲ, ಕಷ್ಟ ಸಾಧ್ಯ ಅನ್ಬೋದು, ಅದನ್ನು ಮಾಡಿಲ್ಲ. ಹೀಗಾಗಿ ಕೆಲವು ಅದನ್ನು ಕೆಲವು ಇದು ಮಾಡಿದ್ದಾರೆ.
ಸರ್, ಯಾವ್ಯಾವ ದೇಶದವ್ರು ಮಾಡಿದ್ದಾರೆ ಅಂತ ಹೇಳ್ಬೋದು?
150 ದೇಶಕ್ಕೂ ಹೆಚ್ಚು ಅಂತ ಹೇಳಿದ್ದಿಲ್ಲ, ಇವುಗಳನ್ನ ಮಾಡಿದ್ದಾರೆ. ಇದರಲ್ಲೂ ಅಷ್ಟೇ ಮುಂದೆ ಮತ್ತು ಹಿಂದಿನ ಚಿತ್ರವನ್ನು ಕೊಟ್ಟು ಅದರ ವಿವರಗಳನ್ನ ಕೆಳಗಡೆ ಕೊಟ್ಟಿದ್ದೀನಿ, ಈ ಹಿಂದೆ ತಿಳಿಸಿದ ಹಾಗೆ. ಹಾಗಾಗಿ ಇಲ್ಲಿ ಅನೇಕ ರೀತಿಯ ನೋಟುಗಳನ್ನ, ಅನೇಕ ದೇಶದ ನೋಟುಗಳನ್ನ ನೀವು ನೋಡ್ಬೋದು. ಇವುಗಳೆಲ್ಲ ನೋಡೋದಕ್ಕೆ ಸಿಗೋದೇ ದುರ್ಲಭ, ಅತ್ಯಂತ ಕ್ವಚಿತವಾದಂತಹ ನೋಟುಗಳು. ಇವುಗಳನ್ನ ಕೂಡ ನೀವು ನೋಡ್ಬೋದು. ಇಲ್ಲಿ ನೈಜೀರಿಯಾ ಇದೆಲ್ಲ ಇದೆ, ಇದನ್ನೆಲ್ಲ ಗಮನಿಸ್ಬೋದು. ಈ ರೀತಿ ಝೆಡ್ವರೆಗೂ ಇದೆ ನಂತರ. ಈಗ ಮುಂದೆ ತೋರಿಸ್ತಕ್ಕಂತಹ theme high value notes of the world ಅಂತ. High value notes of the world ಅಂದರೆ ಆ ನೋಟಿನ ಮೌಲ್ಯ ಅತ್ಯಂತ ಜಾಸ್ತಿ ಇರುತ್ತೆ, ನಮ್ಮ ಕಲ್ಪನೆಗೆ ನಿಲುಕದೇ ಇರುವಂತಹ ಮೌಲ್ಯಗಳು ಅದರಲ್ಲಿ ಇರುತ್ತೆ. ನಾವು ಇದುವರೆಗೂ ಕಂಡು ಕೇಳಿದಂತಹ ನೋಟುಗಳು ಅಂತಂದರೆ ಬಹುಶಃ 2000 ಹೆಚ್ಚಿಂದಿರ್ಬೋದು ಇದುವರೆಗೂ ಉಪಯೋಗಿಸಿದ್ದು. ಈಗ ನಾನು ತೋರಿಸ್ತಕ್ಕಂತಹ ನೋಟುಗಳು ಬೇರೆ ಬೇರೆ ದೇಶಗಳದ್ದು ಸಂಗ್ರಹ, ಅವುಗಳೆಲ್ಲ ಅದಕ್ಕಿಂತ ಹೆಚ್ಚಿನ ಮೌಲ್ಯದ್ದು. ಉದಾಹರಣೆಗೆ ಈ ಅಂಗೋಲಾ ದೇಶದ 5 ಲಕ್ಷದ ನೋಟನ್ನು ನೀವು ನೋಡ್ಬೋದು. ಗಮನಿಸಿ, ಇದು ಇದು 10 ಲಕ್ಷದ ನೋಟು, ಮುಂದಿಂದು ಅರ್ಜೆಂಟೈನಾದು. ಹಾಗೆ ಇದು ಬಲ್ಗೇರಿಯಾದು ಕೂಡ 10 ಲಕ್ಷದ ನೋಟು. ಇದು ಕೂಡ 5,50,000ದ ನೋಟು ಮತ್ತು 1 ಲಕ್ಷದ ನೋಟು. ಇದು ಕಂಟ್ರಿ ಬಂದ್ಬಿಟ್ಟು ಕ್ರೊಯೇಷಿಯಾ ಅಂತ. ಈ ರೀತಿಯಾದಂತಹ ಸಂಗ್ರಹ ಕೂಡ ನನ್ನ ಬಳಿ ಇದೆ. ಇದರಲ್ಲಿ ಒಂದು ವಿಶೇಷತೆ ಏನು ಗಮನಿಸಬೇಕು ನೀವು ಅಂತಂದರೆ, ಈ ಜಾರ್ಜಿಯಾದಲ್ಲಿ ಮುಂಭಾಗದಲ್ಲಿ ಅಡ್ಡಡ್ಡ ಇದೆ, ಹಿಂಭಾಗದಲ್ಲಿ ಉದ್ದುದ್ದ ಇದೆ. ಅದು ಅದರ ವಿಶೇಷತೆ. ಮತ್ತು ಇದರ ಮೌಲ್ಯ ಕೂಡ 10 ಲಕ್ಷ, 10 ಲಕ್ಷದ ನೋಟುಗಳು. ಇದು 50 ಕೋಟಿ ಮೌಲ್ಯದ ನಾಣ್ಯ ನೋಟು, 50 ಕೋಟಿ.
ಒಂದೇ ನೋಟು.
ಇದು 100 ಕೋಟಿ ಮೌಲ್ಯದ ನೋಟು. ಇದು 500 ಕೋಟಿ ಮೌಲ್ಯದ ನೋಟು. ಗಮನಿಸ್ತಾ ಇದ್ದೀರಾ? ದಯವಿಟ್ಟು ನೋಡಿ, ಕೂತ್ಕೊಂಡು ನೋಡಿ. ಆ ದೇಶದಲ್ಲಿ ಇವುಗಳು ಚಲಾವಣೆ ಇಲ್ಲಿ ಇತ್ತು, ಆದರೂ ಸಹ ಇವುಗಳ ಬೆಲೆ ಅಲ್ಲಿ ಕಮ್ಮಿ ಇತ್ತು. ಹಾಗಾಗಿ ಇವುಗಳ ಮೌಲ್ಯ ಜಾಸ್ತಿ ಮಾಡಿದ್ದು ಆ ದೇಶಗಳಲ್ಲಿ. ಈಗ ಅದು 5 ಲಕ್ಷಕ್ಕೆ, ಇಲ್ಲಿ ನಮ್ಮ 5 ಲಕ್ಷದ ಕಲ್ಪನೆ, 500 ಕೋಟಿಯ ಕಲ್ಪನೆಯನ್ನು ದಯವಿಟ್ಟು ಮನಸ್ಸಿನಲ್ಲಿ ಇಟ್ಕೋಬೇಡಿ. ಅಲ್ಲಿ ಇವುಗಳ ಬೆಲೆ ಬಹಳ ಕಮ್ಮಿನೇ ಇತ್ತು. ಈಗ ನಾನು ತೋರಿಸ್ತಕ್ಕಂಥ ನೋಟು ಪ್ರಪಂಚದಲ್ಲೇ ಅತಿ ಹೆಚ್ಚು ಮೌಲ್ಯದ ನೋಟು. ಅದು $100 ಟ್ರಿಲಿಯನ್. ಕಾಣಿಸ್ತಿದೆಯಾ? $100 ಟ್ರಿಲಿಯನ್ ಜಿಂಬಾಬ್ವೆ ದೇಶದ್ದು ಇದು. ಇದು ಒಂದರ ಮುಂದೆ 14 ಸೊನ್ನೆಗಳಿದೆ. ಹಾಗೆ ಹೇಳಿದರೆ ಬಹುಶಃ ಅರ್ಥ ಆಗೋದಿಲ್ಲ. 1 ಕೋಟಿ ಕೋಟಿ. ನನಗೆ ಯಾರಾದರೂ $100 ಟ್ರಿಲಿಯನ್ ಕೊಡಬೇಕು ಅಂತಂದರೆ 1 ಕೋಟಿಯ ಮೊತ್ತದ ಒಂದು ಗುಂಪನ್ನು ಇಟ್ಟು, ಆ ಥರದ 1 ಕೋಟಿ ಗುಂಪನ್ನು ಇಟ್ಟಾಗ $100 ಟ್ರಿಲಿಯನ್ ಆಗುತ್ತೆ. ಅದು ಅಷ್ಟು ಅತಿ ಹೆಚ್ಚು ಮೌಲ್ಯದ ನೋಟುಗಳು. ಇದು ಹೈ ವ್ಯಾಲ್ಯೂ ನೋಟಿನ ಸಂಗ್ರಹದ ವಿಶೇಷತೆ. ಹೀಗೆ ನೋಟುಗಳಲ್ಲಿ ಕೂಡ ಅನೇಕ ರೀತಿಯಾದ ವಿವಿಧ ರೀತಿಯ ಸ್ಕೀಮ್ಗಳನ್ನ, ಥೀಮ್ಗಳನ್ನ ಇಟ್ಕೊಂಡು ನಾವು ಸಂಗ್ರಹಗಳನ್ನ ಮಾಡ್ತೀವಿ. ಕೆಲವರು ಅದರ ಮೇಲೆ ಇರುವಂಥ ಪ್ರಾಣಿಗಳನ್ನ, birds on the notes of the world, animals on notes of the world, ಕೆಲವರು elephants on notes of the world, ಹೀಗೆ ಅನೇಕ ರೀತಿಯಾದಂತಹ ಥೀಮ್ಗಳನ್ನ ಇಟ್ಕೊಂಡು ಸಂಗ್ರಹಗಳನ್ನ ಮಾಡ್ತಾರೆ. ಅದು ಅವರವರ ಅಭಿರುಚಿಗೆ ಮತ್ತು ಅವರಿಗೆ ಇರುವಂತಹ ಆಸಕ್ತಿಗೆ ಸಂಬಂಧಪಟ್ಟಂಥ ವಿಚಾರ. ನಾನು ನನಗೆ ತಿಳಿದಂತಹ ಕೆಲವು ಥೀಮ್ಗಳನ್ನ ಇವುಗಳಲ್ಲಿ ಕಲೆಕ್ಟ್ ಮಾಡಿದ್ದೀನಿ. ಇದರಲ್ಲಿ ನಿಮಗೆ ಒಂದು ವಿಷಯ ತಿಳಿದಿರಲಿ, ಈ ನೋಟ್ಗಳನ್ನು ವಿನ್ಯಾಸ ಮಾಡುವಂಥವ್ರು ಯಾರು ಅನ್ನೋರು ಅವರು ತಮ್ಮ ಇನಿಷಿಯಲ್ನ ಹಾಕಿರ್ತಾರೆ.
ಆ ಇನಿಷಿಯಲ್ಗಳು ಕೂಡ ನಮ್ಮ ನೋಟ್ಗಳಲ್ಲಿ ಒಳಗಡೆನೆ ಅಡಕವಾಗಿರುತ್ತೆ. ಅದನ್ನು ಹೊರಗಡೆ ಸೂರ್ಯ ರಶ್ಮಿಗೆ ಇಟ್ಬಿಟ್ಟು ಸೂರ್ಯನ ಬೆಳಕಿಗೆ ಕಾಣಿಸಿ ಅಲ್ಲಿ ಪೀನ ಮಸೂರದಿಂದ ನೋಡಿದಾಗ, ಲೆನ್ಸ್ ಮೂಲಕ ನೋಡಿದಾಗ ಮಾತ್ರ ಅದು ನಮಗೆ ಗೊತ್ತಾಗತ್ತೆ. ಅಂತ ಕೂಡ ನನ್ನ ಸಂಗ್ರಹದಲ್ಲಿದೆ, ಅದನ್ನು ಈಗ ತೋರಿಸ್ತೀನಿ.